ನಮಸ್ಕಾರ ರೀ ಎಲ್ಲರಿಗೂ. ಬರ್ರಿ, ಇವತ್ತೊಂದು ಫಸ್ಟ್ ಕ್ಲಾಸ್ ಕೈಲೇ ತಟ್ಟೆ ಪರೋಟ ಮಾಡೀವ್ರಿ. ಇದಕ್ಕೆ ಪರೋಟಾನು ಅನ್ಬೋದು, ತಾಲಿಪಟ್ಟಿನೂ ಅನ್ಬೋದು ರೀ. ನಾವಿಲ್ಲೇ ತರಕಾರಿ ಪರೋಟ ಮಾಡೀವ್ರಿ. ಇದು ಬಟಾಟೆ ಐತ್ರಿ ನೋಡ್ರಿ, ಇದನ್ನ ತುರಿದು ಇಟ್ಕೊಂಡದೀವು. ಬಟಾಟೆ ಆದ ನಂತರ ಇದು ಗಜ್ರಿ ಐತ್ರಿ. ಗಜ್ರಿ ಅಂದ್ರೆ ಕ್ಯಾರೆಟ್ ರೀ. ಇದೇನತಿ ಮೂಲಂಗಿ ಐತ್ರಿ, ಅದನ್ನು ತುರಿದು ಇಟ್ಕೊಂಡದೀವು. ಇದು ಸೌತಿಕಾಯಿ ಐತ್ರಿ ನೋಡ್ರಿ. ಈಗ ಇದು ಅಷ್ಟು ಥರ ಒಂದ ಹಿಡಿ ಹಿಡಿ ಇಷ್ಟಿಷ್ಟ ತುರಿದು ಇಟ್ಕೊಂಡದೀವ್ರಿ. ಇದೇನೈತಿ ಗೋಧಿ ಹಿಟ್ಟು ಐತ್ರಿ, ಇದು ಚೈನೀಸ್ ಇಟ್ಕೊಂಡದೀವು. ಈಗ ನೋಡ್ರಿ, ಕ್ಯಾರೆಟ್ ಹಾಕಿದೀವು, ಅಲ್ಲೇ ಮೂಲಂಗಿ ಹಾಕಿದೀವ್ರಿ. ಇದು ಸೌತಿಕಾಯಿ, ಇದೇನೈತಿ ಬಟಾಟೆ ಐತ್ರಿ. ಇಲ್ಲೇ ನಡ್ಬಾರ್ಕ ಏನೈತಿ ಇದನ್ನ ಹಾಕಿದೀವ್ರಿ, ಕರಿಬೇವಿನ ಎಲೆ ಹಾಕಿದೀವ್ರಿ. ಕರಿಬೇವಿನ ಎಲೆ ಆದ ನಂತರ ಹಸಿ ಮೆಣಸಿನ್ಕಾಯಿ ಹಾಕಿದೀವ್ರಿ. ಇವು ಏನೈತಿ ಬಿಳಿ ಎಳ್ಳು ಅದಾವ್ರಿ. ಬಿಳಿ ಎಳ್ಳು ಆದ ನಂತರ ಇವು ಒಂದು ಸ್ವಲ್ಪ ಅಜ್ವಾನ್ ಅದಾವ್ರಿ, ಅಜ್ವಾನ್ ಹಾಕಿದೀವ್ರಿ. ಇದೇನೈತಿ ಧನಿಯಾ ಪೌಡರ್ ಐತ್ರಿ. ಇದೇನೈತಿ ಗರಂ ಮಸಾಲ ಐತ್ರಿ. ಇಷ್ಟೆಲ್ಲ ಹಾಕಿದ್ದಿಂದ ಇಲ್ಲೇ ರುಚಿಗೆ ತಕ್ಕಷ್ಟ ಉಪ್ಪು ಹಾಕಿದೀವ್ರಿ. ಉಪ್ಪು ಹಾಕಿದ್ದಿಂದ ಒಂದು ಸ್ವಲ್ಪ ಎಣ್ಣೆ ಹಾಕಿವ್ರಿ ನಾದು ಮುಂದ. ನೋಡ್ರಿ, ಈಗ ಇಷ್ಟ ಎಣ್ಣೆ ಹಾಕಿದ್ದಿಂದ ಒಂದು ಸ್ವಲ್ಪ ಅರ್ಶಿನ ಪುಡಿ ಹಾಕಿವ್ರಿ, ಭಾಳ ಹಾಕಿಲ್ಲ ನೋಡ್ರಿ. ಈಗ ಇದು ಅಷ್ಟು ಹಾಕಿದ್ದಿಂದ ಏನೈತಿ ಚಲೋ ತಂಗ ಫಸ್ಟ್ ಇದ್ರ ಒಳಗನ ನಾದ್ಕೋಬೇಕ್ರಿ. ಯಾಕಂದ್ರೆ ಏಕದಮ್ ನೀರಂತೂ ಹಾಕ್ಬಾರ್ದ್ರಿ. ಯಾಕಂದ್ರೆ ಎಲ್ಲ ನೀರಿನ ಅಂಶದ ಪದಾರ್ಥನ ಐತ್ರಿ ಇದು. ಯಾಕಂದ್ರೆ ಸೌತಿಕಾಯಿನೂ ನೀರ್ರಿ, ಮೂಲಂಗಿನೂ ಫುಲ್ ನೀರ್ರಿ ಅದು, ಮತ್ತು ಬಟಾಟಿನೂ ನೀರ್ ನೀರ, ಇದನ್ನು ನೀರ ರೀ, ಗಜ್ರಿ. ಹಿಂಗಾಗಿ ಫಸ್ಟ್ ಅದ್ರ ಒಳಗನ ನಾದ್ಕೋಬೇಕ್ರಿ. ಆ ನಂತರ ಬೇಕಾದ್ರೆ ಒಂದು ಸ್ವಲ್ಪ ಹಾಕೋದ್ರಿ ನೀರ. ನೋಡ್ರಿ, ಈಗ ನಾವಿಲ್ಲಿ ಅಗ್ದಿ ಒಂದು ಈಸ್ ಹಿಂಗೆ ಚಿಮ್ಮಕ್ ಹೊಡ್ಕೊಂಡ ಫಸ್ಟ್ ನಾದಕತ್ತೀವ್ರಿ. ಈಗ ಅದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡಿಂದ ನೋಡ್ರಿ, ಈ ರೀತಿ ತರಕಾರಿದು ಪರೋಟ ಅಂತೂ ಭಾರಿ ಬೆಸ್ಟ್ ಆಗೈತ್ರಿ ನೋಡ್ರಿ. ಇಷ್ಟು ಹಾಕೊಂಡಿವಿ ಅಂದ್ರೆ ಮುಗಿತಿದ್ರ ಮ್ಯಾಲೊತ್ತ ಒಂದು ಸ್ವಲ್ಪ ನೀರು ಹಾಕಿಲ್ರಿ ನಾವು. ಇಷ್ಟು ಎರಡು ಸಲ ಒಂದು ಇಸೀಸ ಅಗ್ದಿ ಹಾಕೊಂಡಿವ್ರಿ. ಅದ್ರ ತಕ್ಕಂಗೆ ನೋಡ್ಕೊಂಡು ನೀವು ನಾದ್ಕೋಬೇಕಾಕತ್ರಿ. ನೋಡ್ರಿ, ಈಗ ನಾವೇನ್ರಿ ಒಂದು ಅರ್ಧ ಮೂಲಂಗಿ ತಗೊಂಡೀವ್ರಿ, ಮೂಲಂಗಿ ದೊಡ್ಡ ಇದ್ದು. ಕ್ಯಾರೆಟ್ ಏನೈತಿ ಒಂದು ತಗೊಂಡೀವ್ರಿ, ಕ್ಯಾರೆಟ್ ಅಂದ್ರೆ ಗಜ್ರಿ ಒಂದು ತಗೊಂಡೀವ್ರಿ, ಸೌತಿಕಾಯಿ ಒಂದು ತಗೊಂಡೀವ್ರಿ, ಬಟಾಟಿ ಒಂದು ಹಾಕಿವ್ರಿ. ನೋಡ್ರಿ, ಈಗ ಇದು ಇಷ್ಟುಕೊಂಡ ಆಗೈತ್ರಿ, ಹಿಟ್ಟ ರೆಡಿ ಆಗೈತಿ. ಈಗ ಹದ ಮಾಡ್ಕೊಂಡ್ ಬಂದೀವ್ರಿ ಇಲ್ಲಿ. ಈಗ ನೋಡ್ರಿ, ಇಷ್ಟ ಆದಿಂದ ಒಂದ್ ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡ ಒಂದ್ ಈಟ್ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಈ ರೀತಿ ಮಾಡ್ಕೇಸಿಂದ ತೆಗದ ಇಟ್ಕೊಂಡ್ ಬಿಡುದ್ರಿ. ಈಗ ನೋಡ್ರಿ, ಒಂದ್ 10 ನಿಮಿಷ ಮುಚ್ಚಿಟ್ಟಿಂದ ಏನೈತಿ ಮಾಡಾಕ್ ಚಾಲು ಮಾಡಿಬಿಡುದ್ರಿ.
ನೋಡ್ರಿ ಈಗ ಇಲ್ಲಿ ಏನೈತಿ, ಇದು ಸೀಟ್ ಐತ್ರಿ ತಟ್ಟುದಕ್ಕ, ಪರೋಟ ತಟ್ಟುದಕ್ಕ. ಅದಕ್ಕೆ ಏನೈತಿ, ನೀರ ಹಚ್ಬೇಕ್ರಿ, ಎಣ್ಣೆ ಹಚ್ಚಬಾರ್ದು. ನೋಡ್ರಿ ಈಗ ಇಷ್ಟಿಟ್ ದೊಡ್ಡ ತಗೊಂಡ ನೋಡ್ರಿ, ಉಳ್ಳಿ ಹಿಡ್ ದೊಡ್ಡ ಈ ರೀತಿ ಕೈ ಒಳಗೆ ಒಂದಿಟ ಆಡಿಸ್ಕೇಸಿಂದ ಅದಕ್ಕೂ ಸೀಟಿಗೂ ನೀರ ಹಚ್ಚಿದೀವ್ರಿ. ಹೊಳಮಾಡಿ ಕೈಗೂ ಏನೈತಿ ನೀರ್ ಹಚ್ಕೊಂಡನ ತಟ್ಟಿದೀವ್ರಿ ನಾವು. ನೋಡ್ರಿ ಈಗ ಈ ರೀತಿ ತೆಳ್ಳಗ ಆ ಸೀಟು ತುಂಬ ತಟ್ಟಿದೀವ್ರಿ ಕೈಲೇನ. ನೋಡ್ರಿ, ನಿಮಗೆ ಹಂಗಂಗ ಕೈಗೆ ಹತ್ತು ಅಂಕ ಅಂತಂದ್ರ ಮತ್ತೊಂದ್ ಸ್ವಲ್ಪ ನೀರೊಳಗನ ಕೈ ಎದ್ರಿ, ಕರೆ ಎಣ್ಣೆ ಹಚ್ಕೋಬೇಡ್ರಿ. ಎಣ್ಣೆ ಮಾತ್ರ ಅಲ್ಲೇ ತವಾಕ್ ಹೋದ್ ಹಾಕಿದ್ದಿಂದನ ಎಣ್ಣೆ ಉಪಯೋಗಿಸ್ರಿ. ನೋಡ್ರಿ ಈಗ ಈ ರೀತಿ ಇಷ್ಟಿಟ್ ದೊಡ್ಡ ಪರೋಟ ಮಾಡಿದೀವ್ರಿ ನಾವು ಇವತ್ತ. ತರಕಾರಿವು ಭಾರಿ ಬೆಸ್ಟ್ ಆಗ್ಯಾವ್ರಿ. ನೋಡ್ರಿ, ದಂಡಿ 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 ತಟ್ಕೋತ ಹೋಗುದ್ರಿ. Ammana aduge ಚಾನಲ್ದಾಗ ಪರೋಟಾಗಳ ಭಾಳ ಥರ ಮಾಡಿ ಹಾಕೇನ್ರಿ, ಒಂದ್ಸಲ ಹೋಗಿ ನೋಡಿ ಬರ್ರಿ. ನೋಡ್ರಿ ಈಗ ಸೊಪ್ಪಿನೂ ಅತಿ ಎಲ್ಲ ಥರ ಸೊಪ್ಪು ಹಾಕ್ಯಾಕೆ ಅತಿ ಭಾಳ ಥರ ಮಾಡಿ ತೋರ್ಸೇನ್ರಿ ಪರೋಟಾಗಳು. ನೋಡ್ರಿ, ಇಷ್ಟಿಟ್ ದೊಡ್ಡ ಈ ರೀತಿ ಕೈಲೆ ತಟ್ಕೋತ ಹೋಗುದ್ರಿ. ನೋಡ್ರಿ ಈಗ ರೆಡಿ ಆತು. ಅಲ್ಲೇ ತವಾ ಅಂತೂ ಕಾದೈತ್ರಿ. ಹೋದ ತವಾಕ್ ಹಾಕಿದೀವಿ. ಈ ರೀತಿ ದಂಡಿವಾರಿ ಒಂದೀಟ ಅದಕ್ಕೆ ಕೈ ಆಡ್ಸುದ್ರಿ. ಹಿಂಗ ಆಡಿಸ್ಕೇಸಿಂದ ಆ ನಂತರ ಏನೈತಿ, ಆ ಸೀಟ ಅಮಾತ್ಲೆ ಎತ್ತುದ್ರಿ. ತೆವಿ ಮಾತ್ರ ಕಡಕ್ಕಂಗೆ ಕಾದಿರ್ಬೇಕ್ರಿ, ಅಂದ್ರ ತೆವಿಗೆ ಅಂಟ್ಕೋತೈತ್ರಿ ಅದು. ತೆವಿ ಕಡಕ್ ಕಾದಿರ್ಲಿಲ್ಲ ಅಂದ್ರ ಏನೈತ್ರಿ, ಹೊಳಮಾಡಿ ಆ ಇದರಿಂದನ ಬಂದ್ ಬಿಡ್ತೈತ್ರಿ, ಅದು ಅಂಟ್ಕೊಳಂಗೆ ಇಲ್ಲ ತಮಿಗೆ. ಅದಂತ್ರು ಮೇನ್ ಪಾಯಿಂಟ್ ರೀ. ಈಗ ನೋಡ್ರಿ, ಒಂದ್ ಸ್ವಲ್ಪ ಎಣ್ಣೆ ಬಿಡಾಕತ್ತೀವ್ರಿ ನಾವೀಗ. ನೋಡ್ರಿ ಈಗ ಈ ರೀತಿ ಒಂದ್ ಈಟ ಎಣ್ಣೆ ಬಿಟ್ಟ ತಿರುಗಿ ಹಾಕಿ ಬಿಡುದು. ನೋಡ್ರಿ, ಕಲರ್ ಹೆಂಗ ಎಷ್ಟು ಕೆಂಪಾಗಿ ಬಂದವ್ರಿ ಇವು. ನೋಡ್ರಿ, ಇಷ್ಟು ಎರಡು ಸಲ ಹೊಳಸೇಡ್ ಹೊಳಸೇಡ್ ಬೇಸ್ಕೊಂಡು ಇವತ್ತು ತಿಳ್ಕೊರಿ, ತಕ್ಕೊಂಡ್ಬಿಡುದ್ರಿ. ಇದಂತ್ರು ಒಂದ್ ರೆಡಿನ ಆತು. ಎಷ್ಟು ಚಂದ ಆಗೈತ್ರಿಲ್ಲ ನೋಡಾಕ, ಬಾಯಿ ಒಳಗೆ ತಿನ್ನಾಕಂತ್ರು ಅಷ್ಟ ಟೇಸ್ಟ್ ಆಗ್ಯಾವು. ಒಂದ್ಸಲ ಮರಿಲಾರ್ದ ಈ ರೀತಿ ಟ್ರೈ ಮಾಡಿ ನೋಡ್ರಿ, ಹೆಂಗಾಗೈತೆ ಅನ್ನೋದು ನಮ್ಮ ಕಮೆಂಟ್ ತಿಳ್ಸೋದು ಮಾತ್ರ ಮರಿಬೇಡ್ರಿ. ನೋಡ್ರಿ ಈಗ ಮತ್ತೊಂದ ಅದೇ ರೀತಿನ ತಟ್ಟಿ ಹಾಕಿದೀವಿ ನೋಡ್ರಿ ಇಲ್ಲಿ. ನೋಡ್ರಿ, ಸೇಮ್ ಸೇಮ್ ಒಂದ್ ಸ್ವಲ್ಪ ಸೀಟಿಗೆ ಎಷ್ಟು ನೀರು ಹಸ್ತಿರ್ಲೆ ಅಷ್ಟು ಜಲ್ದಿ ಬಿಡ್ತತ್ರಿ. ತೆವಿ ಮಾತ್ರ ಕಾದಿರ್ಬೇಕು, ಅದ್ರ ಮ್ಯಾಲ ಒಂದೀಟು ಒತ್ತುದು ಮುಗಿದ್ ಹೋತ್ರಿ. ನೋಡ್ರಿ ಈಗ ಇದು ಒಂದ ಹೊಳಿಸಿ ಹೊಳಿಸಿ ಹಾಕಿದ್ವಿ, ಇದು ಒಂದು ರೆಡಿನ ಆತ್ರಿ. ಈಗ ಇದನ್ನು ಒಂದು ತಕೋತೀವಿ ನೋಡ್ರಿ. ಸೇಮ್ ಅಷ್ಟಿಟ್ಟು ದೊಡ್ಡನ ಮಾಡ್ಕೊಂಡಿವ್ರು ನಾವು. ಅಷ್ಟು ಹಿಟ್ನ್ಯಾಗ ಏನೈತಿ, ನಾಲ್ಕರಿಂದ ಐದು ಅಷ್ಟ ಮಾಡ್ಕೊಂಡಿವ್ರಿ ನಾವು, ಸಣ್ಣ ಸಣ್ಣ ಮಾಡಿಲ್ಲ. ಈಗ ನೋಡ್ರಿ, ಇಲ್ಲಿ ಮತ್ತೊಂದು ತೆಗ್ದೀವಿ. ಇದಕ್ಕೆ ಏನೈತಿ, ಶೇಂಗಾ ಪುಡಿ ಉದುರಿಸ್ಕೊಂಡಿವ್ರಿ. ಇದು ಒಂಥರ ಟೇಸ್ಟ್ ಹತ್ತೈತ್ರಿ. ಈ ರೀತಿ ಬಿಸಿ ಬಿಸಿ ಇರ್ತಾನ ಶೇಂಗಾ ಪುಡಿ ಉದುರ್ಸ್ಕೊಂಡ್ ತಿಂದ್ರ ಭಾರಿ ಬೆಸ್ಟ್ ಹತ್ತಾವ್ರಿ. ನಾವು ಮಾಡುವಂಥ ಈ ತರಕಾರಿ ಪರೋಟ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.